ನಮಸ್ತೆ ವೀಕ್ಷಕರೇ. prajwal revanna ದಿಢೀರಂತ ಆಸ್ಟ್ರೇಲಿಯಾದಿಂದ ವಾಪಸ್ ಬಂದಿದ್ಯಾಕೆ? ಪ್ರಜ್ವಲ್ಗೆ ಮೆಡಿಸಿನ್ ಏನಾದ್ರೂ ಇಂಜೆಕ್ಟ್ ಆಗಿತ್ತಾ? ಅವರ ಸ್ತ್ರೀ ಹಪಹಪಿತನಕ್ಕೆ ಕಾರಣವಾದರೂ ಏನು? ಅದನ್ನು ತಿಳ್ಕೊಳ್ಳೋಕ್ಕಿಂತ ಮುಂಚೆ ಅವರ ಹಿನ್ನೆಲೆಯನ್ನೊಮ್ಮೆ ನೋಡೋಣ. ಈ ಕಥೆಯ ಹೀರೋ ಯಾರು, ವಿಲನ್ ಯಾರು ಎಂಬುದು ನಿಗೂಢ. ಅದನ್ನು ನೀವೇ ಈ ವಿಡಿಯೋ ನೋಡಿ ಡಿಸೈಡ್ ಮಾಡಿ. ರಾಜಕೀಯ ಚದುರಂಗದಾಟದಲ್ಲಿ ಗೆದ್ದವರೆಷ್ಟೋ, ಸೋತವರೆಷ್ಟೋ. ಜಗತ್ತಿನ ಅತಿ ದೊಡ್ಡ ಪ್ರಜಾಪ್ರಭುತ್ವದ ಬೌದ್ಧಿಕ ಪತನದ ಕಥೆ, ವ್ಯಥೆ, ಅಪ್ಪಟ ರಾಜಕೀಯ ಕರಾಳ ಮುಖಗಳು ಹಾಗೂ ಗೋಸಂಬಿತನ. ಇವರನ್ನು ನಂಬಲೇಬೇಕಾದ ಅನಿವಾರ್ಯ ಇರುವ ಮುಗ್ಧ ಜನಗಳು. ಈ ಸಂಚಿಕೆಗಳು ಭಯಾನಕ ಸತ್ಯಗಳನ್ನ ಎಳೆಎಳೆಯಾಗಿ ಬಿಚ್ಚಿಡುತ್ತಾ ಹೋಗುತ್ತವೆ. ಅಪ್ಪಟ ಹೋರಾಟಗಾರ, ಇದು ಪಾರ್ಲಿಮೆಂಟ್, ದೇಶದ ಅತಿದೊಡ್ಡ ದೇವಾಲಯ.
ಹಾರ್ಡ್ ಥಿಂಕರ್.
ಕರ್ನಾಟಕದಿಂದ ಆಯ್ಕೆಯಾದ ಮೊಟ್ಟ ಮೊದಲ ಭಾರತದ ಪ್ರಧಾನಮಂತ್ರಿ ದೇವೇಗೌಡರು ಪಾರ್ಲಿಮೆಂಟ್ ಅಲ್ಲಿ ಪ್ರಮಾಣ ವಚನ
ಸ್ವೀಕರಿಸುವ ಸಮಾರಂಭ.
ಮಂತ್ರಿಯಾಗಿ, ಮುಖ್ಯಮಂತ್ರಿಯಾಗಿ ಅಪಾರ ರಾಜಕೀಯ ಜ್ಞಾನ ಸಂಪಾದಿಸಿಕೊಂಡ ಮುತ್ಸದ್ದಿ. ಹೆಚ್ಚಿನದು ಗೊತ್ತೇ ಇದೆ. ಇತಿಹಾಸ ಹೇಗೆ ಜ್ವಲಿಸುತ್ತೆ ಅನ್ನೋದನ್ನ ನೀವೇ ನೋಡಿ. hd kumaraswamy ಕರ್ನಾಟಕದ ಮಾಜಿ ಮುಖ್ಯಮಂತ್ರಿ. ಈ ಪ್ರಜ್ವಲ್ ರೇವಣ್ಣಗೆ ಚಿಕ್ಕಪ್ಪ. ಮುಖ್ಯಮಂತ್ರಿಯಾಗಿ ಒಳ್ಳೆಯ ಆಡಳಿತ ಕೊಟ್ಟ ಕೀರ್ತಿ ಅವರದು. ಸದಾ ಹೋರಾಟ, ತಮ್ಮ ಸತತ ಪರಿಶ್ರಮದಿಂದ ಕರ್ನಾಟಕದಲ್ಲಿ ಜೆಡಿಎಸ್ ಪಕ್ಷದ ವರ್ಚಸ್ಸನ್ನು ಹೆಚ್ಚಿಸಿದ ಹೆಮ್ಮೆ ಕೀರ್ತಿ ಅವರದು. ಇದರ ಜೊತೆ ಒಂದು ಸಣ್ಣ ಪ್ರಮಾಣದ ರೊಮ್ಯಾಂಟಿಕ್ ಕಥೆ ಇದೆ.
ಹಿತ್ತಲಕ್ಕ ಕರಿಬ್ಯಾಡ ಮಾವ, ಬಲು ನಾಚಿಕೆ ಆಗತೈತಿ. ಒತ್ತಿಕೊಂಡು ನಿಲ್ಲಬ್ಯಾಡ ಮಾವ, ಎದಿ ಗಾಬರಿ ಆಗತೈತಿ.
ಗಡ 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 ನಡಗಿಸಿ ಹೊಡಿ ನಿನ್ನ ನಡ, ಸಂಗಮರ ಮರ್ರಿ ಸುರ ಸುಂದ್ರಿ ಡಾರ್ಲಿಂಗ, ಸಿರಿ ಸೌಂದರ್ಯ ತಡಕಳ್ಳಿ ನಾ ಹ್ಯಾಂಗ, ತುಟಿಗೆ ತುಟಿ ಹಚ್ಚಿ ಮಾಡ್ಲೆ ನಾವೇ.
Love, breakup, pickup, pack up, ವಯಸ್ಸು ಗಿಯಸ್ಸು ಅಂತರ ಇಲ್ಲದೆ ಆಗಿಬಿಡುತ್ತೆ. ಕದ್ದು ಮುಚ್ಚಿ ಪ್ರೀತಿ ಮಾಡಿದ್ರೆ ಮಜಾ ಇರುತ್ತೆ ಅಂತ ಮೋಲಿಯರ್ ಹೇಳ್ತಾನೆ. ಈ ಸ್ಟೋರಿ ಓಕೆ. ಅದಕ್ಕೆ ಹೇಳೋದು ಹೆಣ್ಣು ಗಂಡಿನ ಸಂಬಂಧ ಬಿಸಿ ತುಪ್ಪದ ಹಾಗೆ, ನುಂಗಲು ಆಗದು, ಉಗಿಯಲು ಆಗದು. ಇದಕ್ಕೂ prajwal revanna ವಿಷಯಕ್ಕೂ ಕಂಪೇರ್ ಮಾಡಬೇಡಿ. Both are different. Prajwal HD Revanna Bhavani ರೇವಣ್ಣವರ ಮುದ್ದಿನ ಮಗ. ಹೆತ್ತವರಿಗೆ ಹೆಗ್ಗಣ ಮುದ್ದು ಅಂತಾರೆ. It's okay. ಇದು ಅಂತಿಂತ ಹೆಗ್ಗಣ ಅಲ್ಲ. ಬದುಕನ್ನ ನರಕವಾಗಿಸಿಕೊಂಡ ಸೂತ್ರಧಾರ ಬಿಚ್ಚಿಡುವ ರಹಸ್ಯಗಳು, ಪಲ್ಲಂಗ ಪ್ರಸಂಗ, ಕಾಮಪುರಾಣ, ರಾಜಕೀಯ ವೈಷಮ್ಯ, ಇಡೀ ರಾಜಕೀಯವನ್ನೇ ಬೆತ್ತಲುಗೊಳಿಸುವ ಕಥಾನಕ. prajwal revanna ತಾಯಿ bhavani revanna ರಾಜಕೀಯ ಪ್ರವೇಶದ ಮಹತ್ವಾಕಾಂಕ್ಷಿ. prajwal revanna ಲೋಕವೇ ಬೇರೆ.
दम मारो दम, मिट जाए हम, बोलो सुबह शाम, हरे कृष्ण हरे राम।
दम मारो दम, मिट जाए गम, बोलो सुबह शाम हरे कृष्ण हरे राम।
ಇದು family status and family history. ಭಾರತದ ಪ್ರಧಾನಿಯಾಗಿ ಕರ್ನಾಟಕದ ಕೀರ್ತಿಯನ್ನು ಹೆಚ್ಚಿಸಿ ಒಕ್ಕಲಿಗ ಸಮುದಾಯದ ಅಗ್ರಮಾನ್ಯ ಹೆಮ್ಮೆಯ ನಾಯಕರೆನಿಸಿಕೊಂಡವರು hd ದೇವೇಗೌಡರು. ರಾಜಕೀಯ ದಾಳ ಪ್ರತಿದಾಳ ಉರುಳಿಸುವಲ್ಲಿ ಸಿದ್ಧಹಸ್ತ ದೇವೇಗೌಡರ ಕುಟುಂಬ. ವೃತ್ತಿಪರ ರಾಜಕಾರಣಿಗಳು ಅಷ್ಟೇ ಛಲವಾದಿಗಳು ಹೌದು. ಹೇಳಿ ಕೇಳಿ ದೇವೇಗೌಡರ ಕುಟುಂಬ. ಅವರ ರಕ್ತದಲ್ಲೇ ರಾಜಕೀಯದ ಪಟ್ಟು ಸೇರಿ ಹೋಗಿದೆ. ರಾಜಕೀಯ ತಂತ್ರಗಾರಿಕೆ ದಾಳದ ಬಗ್ಗೆ ಹೆಚ್ಚು ಹೇಳುವ ಅಗತ್ಯ ಇಲ್ಲ. ಇಲ್ಲಿಯವರೆಗೆ ನೀವು ಕೇಳಿದ್ದು ಖ್ಯಾತಿಯ ಪರ್ವ, ಕಥಾಮೃತ. ಅಮೃತನೂ ಇದೆ, ಗರಡಿಯೂ ಇದೆ. ಈಗ ಮಿತ್ರರೇ, ಸತ್ಯದ ಅನ್ವೇಷಣೆಗೆ ಕರ್ಣ ಎಂಬುದು ಇನಿತೂ ಇಲ್ಲ. Truth is stranger than fiction. ಸತ್ಯ ಕಠೋರವಾಗಿರುತ್ತೆ, ಕಹಿಯೂ ಆಗಿರುತ್ತೆ. ಸತ್ಯ ಪಾತಾಳ ಗಡಿ ಇದ್ದ ಪಾಪದ ಕೊಡ ತುಂಬುವವರೆಗೆ ಏನೂ ಮಾಡಕ್ಕಾಗಲ್ಲ. ಒಮ್ಮೆ ಪಾಪದ ಕೊಡ ತುಂಬುತ್ತೋ ಯಾರಾದ್ರೂ ಅದು ಬಿಡಲ್ಲ. Time is always powerful. ಜಾಲಾಡಿಯೇ ಬಿಡುತ್ತೆ. ಸತ್ಯ ಒಂಥರ ಉಪೇಂದ್ರ ಹೇಳ್ತಾರಲ್ಲ, filter filter. Upendra sir filter ಬೇರೆ, ಸತ್ಯದ ಫಿಲ್ಟರ್ ಬೇರೆ. ಮಾನವ ದೇಹವು ಮೂಳೆ ಮಾಂಸದ ತಡಿಕೆ, ಅದರೊಳಗೇನಿದೆ ಕಾಮಾದಿ ಬಯಕೆ. ಈಗ ನೆಕ್ಸ್ಟ್ ವರ್ಷ ಕುಖ್ಯಾತಿ ಕಥಾಪರ್ವ. ಇದು ಶುರುವಾಗೋದು hd ರೇವಣ್ಣರ ಕುಟುಂಬದಿಂದ. ತರಿಸೋ ಬ್ಯಾಂಡ್ ಬಾಜ. ಒಂದು ಮಹಾಪತನವನ್ನು ಹೇಳಬೇಕಾದ್ರೆ ಅಲ್ಲಿರುವ ಸಿನಿಕತನವನ್ನು ಹೇಳದಿದ್ರೆ ಹಾಗೆ ಸುಮ್ಮನೆ ಒಂದು ದುರಂತ ಸಂಭವಿಸೋದಿಲ್ಲ. ಕಾರ್ಯಕಾರಣ ಸಂಬಂಧ ಇಲ್ಲದೆ ಯಾವುದೂ ನಡೆಯೋದಿಲ್ಲ. ಎರಡೂ ಮುಖಗಳನ್ನ ನಾನು ತಿಳಿಸ್ಕೊಡೋ ಮುಂಚೆ ಒಂದು ಸಣ್ಣ ಇಂಟ್ರಡಕ್ಷನ್ ಪ್ರೊಡಕ್ಷನ್ ಎಂಡ್ನಲ್ಲಿದೆ ನೋಡಿ. ಇಲ್ಲಿ ಮುಖ್ಯ ವಿಷಯ ಏನಂದ್ರೆ, ಇಂಥದ್ದೊಂದು ದುರಂತದ ದಿನ ದೇವೇಗೌಡರ ಕುಟುಂಬದಲ್ಲಿ ಬರುತ್ತೆ ಅಂತ ಯಾರೂ ಅಂದುಕೊಂಡಿರಲಿಲ್ಲ. ದೇವೇಗೌಡರು ಪ್ರಧಾನಿಯಾಗಿ ರಾಷ್ಟ್ರ ಮಟ್ಟದಲ್ಲಿ ಖ್ಯಾತಿ ಪಡೆದರು. ಅದೇ ಶರವೇಗದಲ್ಲಿ bhavani revanna ರಾಷ್ಟ್ರ ಮಟ್ಟದಲ್ಲಿ ಕುಖ್ಯಾತಿ ಪಡೆದು ಕಂಗೊಳಿಸಿದರು. bhavani revanna ಕೇಂದ್ರ ಬಿಂದು ಆಗ್ತಾ ಹೋಗ್ತಾರೆ, ಲೇಡಿ ಮ್ಯಾಕ್ಬೆತ್ ಇದ್ದ ಹಾಗೆ.
ರೋಡು ಗಿರಡು ಏನು ಇಲ್ಲ, ಎಲ್ಲ ಸಖತ್ ಡ್ಯಾಮೇಜ್ ಆಗ್ಬಿಟ್ಟೈತೆ ಅತ್ಲಾಗೆ. ಎಲ್ಲಿ ಮಂದಿಗೆ ಬಂದಿದ್ದಾನೆ ತೆಗೆದು ಸುಟ್ಟಾಕ್ರೆ ಗಾಡಿ. ಮಂದಿಗೆ ಬಂದಿದ್ದಾನೆ ತೆಗೆದು ಸುಟ್ಟಾಕ್ರೆ ಗಾಡಿ. ಅಲ್ಲೇ ಅಲ್ಲಿ ಒಂದು ಬೈಕ್ ಹೋಗ್ತಾ ಇದೆ, ಅದಕ್ಕೆ ಸೈಡ್ ಹೊಡ್ಕೊಂಡು ಹೆಂಗ್ ಟರ್ನಿಂಗ್ ಇದು, ಅವ್ರು ಆ ಕಡೆ ಹೋಯ್ತಾ ಇದ್ದಾರೆ ಅಂತ ಅರ್ಜೆಂಟ್ ಏನು ಈ ಕಡೆ ಒಂದ್ ಗಾಡಿ ಬರಕ್ಕೆ?
ನೋಡ್ದೆ ಬಿಡಿ. ಗಾಡಿ ತಗೊಂಡೇನ್ ಮಾಡೋಣ? ಸೈಡ್ ಕುತ್ಕೊಡ್ರಿ, ಸೈಡ್ ಕುತ್ಕೊಡ್ರಿ. ಬನ್ನಿ ಕೈಗ ಒಂದು ತಗೊಳ್ಳಿ ಸರ್ ಗಾಡಿ.
ಎಷ್ಟು ಡ್ಯಾಮೇಜ್ ಆಗಿದೆ ಗಾಡಿನ ಈಗ ರೆಡಿ ಮಾಡಿ ಇದೆಲ್ಲ.
ಸರ್, ಗಾಡಿ ತಗೊಳ್ಳಿ, ತಗೊಳ್ಳಿ ಸರ್ ಗಾಡಿ.
ನೋಡಿ ಇಲ್ಲಿ ಹೋಗಿದೆ ನೋಡಿ, ಇಲ್ಲಿ ಇಲ್ಲೆಲ್ಲ ಹೋಗಿದೆ. ಈಗ ಹೆಂಗೆ ಗಾಡಿ ಡ್ಯಾಮೇಜ್ ತಗೊಂಡೇ ಮಾಡೋಣ? ಕೊಡ್ತೀಯ 50 ಲಕ್ಷ ರಿಪೇರಿ ಮಾಡ್ಸಕ್ಕೆ? ಗಾಡಿ ತಗೊಂಡೇ ಮಾಡೋಣ? ಕೊಡ್ತೀಯ 50 ಲಕ್ಷ ರಿಪೇರಿ ಮಾಡ್ಸಕ್ಕೆ? ಬಂದ್ ನಿಂತಿರೋರು ಕೊಡಂಗಿದ್ರೆ ನ್ಯಾಯ ಮಾತಾಡಕ್ ಬನ್ನಿ.
ಸರಿ.
ನೀನ್ ಫೋನ್ ತಗೋಬೇಡ, ಈಗ ಹೇಳ್ತೀನಿ. ನಡಿ ಅಷ್ಟೇ ಅವನು.
ಗಾಡಿ ಅವನು
ಬರೋರು ಬರೋರು ಅಂತ ಹೇಳು. ಮಾಡಿದ್ರೆ 1.5 ಕೋಟಿ ಗಾಡಿ ಇದು. 1.5 ಕೋಟಿ ರೂಪಾಯಿ ಗಾಡಿ ತಗೊಂಡ್ಬಂದು ಡ್ಯಾಮೇಜ್ ಮಾಡಿಕೊಂಡು ನಾನು. ಏನ್ ಅಷ್ಟು ದೇಶ ಮುಳುಗೋಗ್ತಾ? ಆ ಕಡೆಯಿಂದ ಹೋಗ್ತಾ ಇರೋ ಒಂದ್ ಗಾಡಿ ಈ ಕಡೆಯಿಂದ ಲೆಫ್ಟ್ ಸೈಡ್ ಗಾಡಿ ಬರ್ಬೇಕಾ ನೀವು?
ಗಾಡಿ ನೀವು ಓಡಿಸ್ತೀರಾ?
ರೈಟ್ ಅಲ್ಲಿ ಬರ್ತಾರ. ಅವ್ನ್ ಯಾರ ಬೈಕಲ್ಲಿ ಅಡ್ಡ ಬಂದು ನನ್ ಗಾಡಿ ಎಲ್ಲ ಫುಲ್ ಡ್ಯಾಮೇಜ್ ಆಗೋಯ್ತು ಕಣ. ಅವನು ಅಲ್ಲಿ ಪೊಲೀಸ್ ಬರಕ್ ಹೇಳಿ, ನಂಗೊಂಚೂರು ಸ್ಟೇಷನ್ ಹತ್ರ ಬರಕ್ ಹೇಳಿ, ಕಂಪ್ಲೇಂಟ್ ಮಾಡ್ಬಿಟ್ಟು ಹೋಗ್ಬೇಕು ನಾನು. ಬರ್ತಾವ್ರೆ, ಆ ಕಡೆ ಹೋಗ್ಬೇಕು ತಾನೇ ಬರೋರು, ಈ ಕಡೆ ಬರಕ್ ಹೇಳ್ತಾರೆ. ಅವನರ್ವೆ 1.5 ಕೋಟಿ ರೂಪಾಯಿ ಗಾಡಿ ಯಾವನಾರು ಎಷ್ಟು ಡ್ಯಾಮೇಜ್ ಮಾಡಿ ನೋಡಿ ಇಲ್ಲಿ. ಈ ಗಾಡಿ ಬೋರ್ಡ್ ಇಲ್ಲ, ಇದಿಲ್ಲ, ಸ್ಕ್ರಾಚು. ಸಾಯ್ಬೇಕಾಗಿತ್ತು, ನೀ ಸಾಯ್ಬೇಕಾಗಿತ್ತು.
ಎಲ್ಲಿಗೆ ಪಯಣ, ಯಾವುದೋ ದಾರಿ, ಏಕಾಂಗಿ ಸಂಚಾರಿ, ಏಕಾಂಗಿ ಸಂಚಾರಿ. ಮಡದಿ ಮಕ್ಕಳು ಸ್ನೇಹಿತರನ್ನು ಮಣ್ಣಿನ ವಶ ಮಾಡಿ.
ಪ್ರಜ್ವಲ್ ಮನಸ್ಸಲ್ಲಿ ರಾಧಿಕಾ ಬಗ್ಗೆ ಏನಿತ್ತು? ಮುಂದಿನ ಸಂಚಿಕೆಯಲ್ಲಿ ಇದರ ಬಗ್ಗೆ ತಿಳ್ಕೊಳ್ಳೋಣ.
ನಡೆದಿಹೆ ಇಂದು ಅಂಧನ ರೀತಿ.